ಇದೊಂಥರ ವಿಚಿತ್ರವಾದ ವಿವಾಹ. ಯಾಕೆಂದರೆ ಈ ಕನ್ಯಾ ಸ್ವೀಕರಣ ಅನ್ನುವುದು ಒಂದು ಮನೆಯಲ್ಲಿ ಒಂದು ಆಗ್ಲಿಕ್ಕೆ ಸಾಧ್ಯ, ನಾಲ್ಕು ಎರಡು ನಾಲ್ಕು ಎಲ್ಲ ಆಗುವುದಿಲ್ಲ. ಆದರೆ ಇಲ್ಲಿ ಎಲ್ಲ ದೊಡ್ಡವರು ನಿಂತು, ವಸಿಷ್ಠರು, ಆ ಕಡೆಯಿಂದ ವಿಶ್ವಾಮಿತ್ರರು ಎಲ್ಲರೂ ನಿಂತು ಏಕಾಹನ ಒಂದೇ ಹಗಲಿನಲ್ಲಿ, ಯಾಕೆಂದರೆ ಅವರವರ ನಕ್ಷತ್ರದ ವ್ಯತ್ಯಾಸದಿಂದ ಲಗ್ನಗಳು ವ್ಯತ್ಯಾಸ ಆಗಿ ಸಿಗುವುದೇ ಇಲ್ಲ. ಆದರೆ ಇದು ದೊಡ್ಡವರು ಮಾತಾದಾಗ ಇದ್ಯಾವುದು ಲೆಕ್ಕಕ್ಕೆ ಬರದೆ ಒಟ್ಟಿಗೆನೆ ಒಂದು ಕ್ರಮ ಇದೆ. ಒಂದು ಹೆಣ್ಣು ಒಂದು ಗಂಡು, ಒಂದು ಹೆಣ್ಣು ಒಂದು ಗಂಡು ಇದ್ದರೆ ಈ ಮನೆಯಿಂದ ಒಂದು ಹೆಣ್ಣನ್ನು ತಗೊಳ್ಳೋದು, ಆ ಮನೆಯಿಂದ ಒಂದು ಹೆಣ್ಣನ್ನು ತಗೊಳ್ಳೋದು ಗಂಡಿಗೆ, ಹೀಗೆ ವಿವಾಹ ಆಗುವುದು ಒಂದು ಕ್ರಮ ಇದೆ. ಬಿಟ್ಟರೆ ನೇರವಾಗಿ ಒಂದೇ ವರ್ಷದಲ್ಲಿ ಇಬ್ಬರು ಗಂಡರಿ ಗಂಡು ಮಕ್ಕಳಿಗೆ ವಿವಾಹ ಮಾಡಿಕೊಳ್ಳುವಂಥ ಕ್ರಮ ಇಲ್ಲ. ಒಂದು ಸಂವತ್ಸರದಲ್ಲಿ ಒಂದೇ ಹೆಣ್ಣನ್ನು ಮನೆಗೆ ಬರಮಾಡಿಕೊಳ್ಳುವುದು ಅಂತ. ಯಾಕೆಂದರೆ ಅದು ಇರುವ ಕ್ರಿಯೆಗಳಲ್ಲಿ, ಅಂದರೆ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕಾದ ಕ್ರಿಯೆಗಳಲ್ಲಿ ಎಲ್ಲದಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕಾದದ್ದು ಅಂದರೆ ಗಂಡು ಸ್ವೀಕರಿಸಿದವನು ಅದಕ್ಕೆ ಜಪ ಮಾಡಲಿಕ್ಕಿದೆ, ಅನುಷ್ಠಾನ ಮಾಡಲಿಕ್ಕಿದೆ.